ನನ್ನ ಸ್ನೇಹ ಬಳಗಕ್ಕೆಲ್ಲ ನಿಮ್ಮ ಪ್ರೀತಿಯ ಗೆಳತಿ ವೀಣಾಳಿಂದ ನಮಸ್ಕಾರಗಳು ಮತ್ತು ವ್ಲಾಗ್ಗೆ ಸುಸ್ವಾಗತ. ನೀವೀಗಾಗಲೇ ವಂಡರ್ಲಾ ಸೀರೀಸ್ನ ಎರಡು ಭಾಗಗಳನ್ನು ನೋಡಿದ್ದೀರಿ. ಇದು ಅದರ ಮುಂದಿನ ಭಾಗ ಮತ್ತು ಕೊನೆಯ ಭಾಗ. ನೀವೀಗ ನೋಡ್ತಾ ಇದ್ದೀರಲ್ವ, ಇದು ರೈನ್ ಡ್ಯಾನ್ಸು. ರೈನ್ ಡ್ಯಾನ್ಸಲ್ಲಿ ಒಂದು ಭಾಗದಲ್ಲಿ ಗಂಡು ಗಂಡು ಮಕ್ಕಳು ಮಾತ್ರ ಈ ರೀತಿ ಹಾಡಿಗೆ ಡ್ಯಾನ್ಸ್ ಮಾಡ್ಬೋದು. ಮತ್ತು ಇನ್ನೊಂದು ಭಾಗದಲ್ಲಿ ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಡ್ಯಾನ್ಸ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ನಮ್ಮ ತೇಜು ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ನೋಡಿ, ಬಣ್ಣ ಬಣ್ಣದ ಬೆಳಕಿನಲ್ಲಿ ಒಂದು ಶವರ್ ಮೇಲಿಂದ ನೀರು ಸುರಿತಾ ಇದೆ. ವಿವಿಧ ಹಾಡುಗಳನ್ನ ಹಾಕ್ತಿರ್ತಾರೆ, ಹೇಳಬೇಕಾಗಿಲ್ಲ, ಫುಲ್ಲು ಜೋಶಿಂದ ಕುಣಿಯುವಂತಹ ಹಾಡುಗಳನ್ನೇ ಹಾಕ್ತಾರೆ. ನಾಟು ನಾಟು ಹಾಡು ಹಾಡನ್ನು ಹಾಕಿದರು. ಎಲ್ಲರೂ ತುಂಬ ಖುಷಿಯಿಂದ ಕುಣಿತಾಯಿದ್ರು. ಈ ಒಂದು ರೈನ್ ಡ್ಯಾನ್ಸು ಎಷ್ಟು ತುಂಬ ಸಂತೋಷವನ್ನು ಕೊಡುತ್ತೋ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಈ ಒಂದು ರೈಡನ್ನು ಮಾಡಬೇಕಾಗತ್ತೆ ಅಥವಾ ಇಲ್ಲಿ ಒಂದು ಡ್ಯಾನ್ಸನ್ನು ಮಾಡಬೇಕಾಗತ್ತೆ. ಲಾಸ್ಟ್ ಟೈಮೆಲ್ಲ ಅದ್ರ ಹಿಂದಿನ ಸರಿ ಹೋದಾಗ ನಮ್ಮ ತೇಜಣ್ಣ ಪಾಪ ಅಲ್ಲಿ ಜಾರಿ ಬಿದ್ದು ಗದ್ದೆಲ್ಲ ಒಡೆದಾಕೊಂಡಿದ್ದ, ತುಂಬ ಗಾಯನೂ ಆಗಿತ್ತು. ಹಾಗಾಗಿ ತುಂಬ ಹುಷಾರಾಗಿ ಇಲ್ಲಿ ಆಟವನ್ನು ಆಡಬೇಕಾಗತ್ತೆ ಅಥವಾ ಡ್ಯಾನ್ಸನ್ನು ಮಾಡಬೇಕಾಗತ್ತೆ. ತುಂಬ ಕಲರ್ಫುಲ್ ಆಗಿರುವಂತಹ ಒಂದು ಲೈಟ್ಸು, ಒಂದು ಎಲ್ಲರೂ ಎಷ್ಟು ಒಂದು ಮುಕ್ತವಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ ಅಂತಂದರೆ ನೋಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಎಲ್ಲಿ ಯಾವುದೇ ರೀತಿ ನಾಚಿಕೆ ಮುಜುಗರ ಯಾವುದಕ್ಕೂ ಅಲ್ಲಿ ಅವಕಾಶನೇ ಇರೋದಿಲ್ಲ. ಎಲ್ಲರೂ ಕೂಡ ಎಂಜಾಯ್ ಮಾಡೋದಕ್ಕೆ ಬಂದಿರ್ತಾರೆ ಮತ್ತು ಎಂಜಾಯ್ ಮಾಡ್ತಾ ಇರ್ತಾರೆ. ನಾನು ನೀರಿಗೆ ನಾನೇನು ಹೋಗಲಿಲ್ಲ, ಮತ್ತು ಅಮ್ಮನೂ ಕೂಡ ಯಾರೂ ಬರಲಿಲ್ಲ. ನೋಡಿ, ಅದೇನೋ ಹೇಳ್ತಾರಲ್ಲ ಹಾಗೆ ಎಲ್ಲ ಸುತ್ತಿ ಮತ್ತೆ ಅದೇ ಜಾಗಕ್ಕೆ ಬರೋದು ಅಂತ ಇಲ್ಲಿ ಮತ್ತೆ ನಾನು ಲೇಜಿ ರಿವರ್ ಹತ್ರನೇ ಬಂದಿದ್ದೀನಿ. ಯಾಕೆಂದರೆ ಇದು ವಂಡರ್ಲಾದಲ್ಲೇ ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಇದು. ಅದು ನೋಡೋದಕ್ಕೂ ತುಂಬ ಸುಂದರವಾಗಿ ಕಾಣುತ್ತೆ. ಹಾಗಾಗಿ ನನಗೆ ಆ ಒಂದು ಏನು ಅಲ್ಲಿ ಕ್ರಿಯೇಟ್ ಮಾಡಿರ್ತಾರೆ ದೇವಸ್ಥಾನದ ರೀತಿಯಲ್ಲಿ, ಮತ್ತು ಆ ಶುಭ್ರವಾದಂತಹ ಕೊಳ, ಅದೆಲ್ಲ ನೋಡೋದು ನಂಗೆ ತುಂಬ ಇಷ್ಟ. ಮತ್ತೆ ಮತ್ತೆ ಬಿಟ್ಟನೆಂದರೂ ಬಿಡದಿ ಮಾಯೆ ಅಂತ ಹೇಳಿ ನಾನು ಮತ್ತೆ ಮತ್ತೆ ಅಲ್ಲಿಗೆ ಬರ್ತಾಯಿದ್ದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅಷ್ಟೇ ಈ ಕ್ಯೂನಲ್ಲಿ ಬಂದು ಆ ಒಂದು ಏನು ಆ ಟ್ಯೂಬ್ ಕೊಡ್ತಾರಲ್ಲ, ಅದು ಕೂತು ಹಾಗೆ ಮುಂದೆ ತೇಲ್ಕೊಂತ ಹೋಗಿ ಹೋಗೋದು. ನೋಡಿ, ಎಷ್ಟು ದೊಡ್ಡದಾದಂತಹ ಮರ. ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಮರಗಳಿದ್ದಾವೆ. ಆ ಮರಗಳನ್ನ ಹೆಸರನ್ನು ಆ ಒಂದು ಇದಕ್ಕೆ ಹಾಕಿರ್ತಾರೆ. ನಾವು ಆ ಮರದ ಬಗ್ಗೆನೂ ತಿಳ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಯಾವ ಒಂದು ವಿಷಯದ ಬಗ್ಗೆನೂ ಕೂಡ ನಿರ್ಲಕ್ಷ್ಯ ಮಾಡಿಲ್ಲ. ಪ್ರತಿಯೊಂದನ್ನು ಕೂಡ ಅಲ್ಲಿ ನಮಗೆ ಕಲಿಯುವಂಥದ್ದು ಇದೆ, ಎಂಜಾಯ್ ಮಾಡೋವಂಥದ್ದು ಇದೆ. ನೋಡಿ, ಹಿಂದೆ ನೋಡ್ಬೋದು ನೀವು ಫಾಸ್ಟ್ ಟ್ರ್ಯಾಕ್ ಲೈನ್ ಅಂತ ಹೇಳಿ. ಫಾಸ್ಟ್ ಟ್ರ್ಯಾಕ್ನವ್ರಿಗೆ ಬೇಗ ಬಿಡುವಂತಹ ವ್ಯವಸ್ಥೆ ಇರುತ್ತೆ. ಯಾಕೆ ಅಂತಂದರೆ ಅವರು ಒನ್ ಟು ಡಬಲ್, ಈಗ ಏನು ನಮಗೆ ಟಿಕೆಟ್ ಪ್ರೈಸ್ ಇರುತ್ತೆ ಅದಕ್ಕೆ ಎರಡರಷ್ಟನ್ನು ಅವರು ಕೊಟ್ಟಿರ್ತಾರೆ. ಹಾಗಾಗಿ ಅವರು ಬೇಗ ಹೋಗೋದಕ್ಕೆ ಅವಕಾಶ ಸಿಗುತ್ತೆ.
ಈ ರೀತಿಯಲ್ಲಿ ಅನೇಕ ಈ ಒಂದು ಇಲ್ಲಿ ಏನು ಜಾಗ ಕಾಣುತ್ತೆ ಇಲ್ಲೆಲ್ಲಾನು ಪೂರ್ತಿಯಾಗಿ ಒಂದು ವಾಟರ್ ರೈಡ್ಸ್ಗಳನ್ನೇ ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಕಾರ್ನೆಟೋ ನೋಡಿ, ನನ್ನ ಫೇವ್ರೆಟ್ ಕಾರ್ನೆಟೋ. ಇದು ಈ ವರ್ಷ ಹೊಸದಾಗಿ ಆ್ಯಡ್ ಮಾಡಿರುವಂತಹ ಒಂದು ಆಟ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಈ ರೀತಿಯಲ್ಲಿ ಚಪ್ರದ ರೀತಿಯಲ್ಲಿ ಹಾಕಿದ್ದಾರೆ. ಮತ್ತು ತುಂಬ ಹಸಿರಾಗಿ ಕಾಣಿಸ್ತಿತ್ತು. ನಾನು ಏನಿದು ಹೀಗೆಲ್ಲ ಮಾಡಿದಾರಲ್ಲ ಅಂದ್ಕೊಂಡೆ. ಅಲ್ಲಿ ಟೈಮಿಂಗ್ಸ್ ಹಾಕಿದರು. ನಾನು ಅದೇ ಟೈಮ್ಗೆ ಅಲ್ಲಿ ಹೋಗಿದ್ರಿಂದ ಇದು ಒಂದು ರೀತಿ ಓಪನ್ ರೇನ್ ಡ್ಯಾನ್ಸ್ಗೆ ಅವಕಾಶ ಕಲ್ಪಿಸಿರೋದು. ಇಲ್ಲಿ ಮತ್ತು ಅದೇ ರೀತಿಯಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನ ಹಾಕ್ತಿರ್ತಾರೆ. ಹಾಡನ್ನ ನಾನಿಲ್ಲಿ ಕೇಳಿಸಿಲ್ಲ, ಯಾಕೆಂದರೆ ಕಾಪಿರೈಟ್ ಆಗ್ಬೋದು ಅಂತ ಹೇಳಿ ಹಾಡು ಹಾಕಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ನೀರಿನಲ್ಲಿ ನೆನೀತಾ ಡ್ಯಾನ್ಸ್ ಮಾಡೋ ಮಾಡಿ ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಳ್ತಿದ್ರು. ನೆಕ್ಸ್ಟ್ ಇದು ವೇವ್ ರೈಡ್, ನಿಮಗೆ ವೇವ್ ಪೂಲ್ ಇದು ನಿಮ್ಗೆ ಈಗಾಗಲೇ ನೋಡಿದ್ದೀರಾ. ಆದರೆ ನೀವು ಅವಾಗ ನೋಡಿದಾಗ ವೇವ್ಸ್ ಬರ್ತಾ ಇರಲಿಲ್ಲ. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಇಲ್ಲಿ ಏನಂತಂದರೆ ಟೈಮಿಂಗ್ಸ್ ಫಿಕ್ಸ್ ಮಾಡಿರ್ತಾರೆ, ಆ ಟೈಮಲ್ಲಿ ಮಾತ್ರ ವೇವ್ಸ್ ಬರ್ತಾ ಇರುತ್ತೆ. ನೋಡಿ, ಅಲ್ಲೂ ಕೂಡ ಅಷ್ಟೇ, ಆ ಒಂದು ಬಂಡೆಗಲ್ಲುಗಳಿರ್ಬೋದು, ವಾಚ್ ಟವರ್ ಇರ್ಬೋದು, ಎಲ್ಲನೂ ಎಷ್ಟು ಚೆನ್ನಾಗಿ ಅಲ್ಲಿ ಒಂದು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸೋವಂಥದ್ದು. ತುಂಬ ಸಿನಿಮಿಕ್ ಆಗಿರುವಂತಹ ಒಂದು ವಾತಾವರಣವನ್ನು ಅಲ್ಲಿ ನಿರ್ಮಾಣ ಮಾಡಿರ್ತಾರೆ. ಫೋಟೋಸ್ ತೆಕ್ಕೊಳ್ಳೋದಕ್ಕೆ, ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ, ಚೆನ್ನಾಗಿರುವಂತಹ ಒಂದು ಸ್ಥಳ ಇದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂತ ಅಂದರೆ ನಾನು ತುಂಬ ಆಸೆಯಿಂದ ಈ ಒಂದು ಏನು ಯೂಟ್ಯೂಬ್ ಬ್ಲಾಗರಾಗಿ ನಾನು ಪಾದಾರ್ಪಣೆಯನ್ನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಹಾಯ ಮತ್ತು ಸಹಕಾರ ಖಂಡಿತವಾಗ್ಲೂ ನನಗೆ ಬೇಕು. ನಿಮ್ಮ ಸಹಾಯ ಸಹಕಾರ, ನಿಮ್ಮ ಸಬ್ಸ್ಕ್ರಿಪ್ಷನ್ ಇಲ್ದಲೇ ಇದ್ದರೆ ನನಗೆ ಮುಂದಕ್ಕೆ ಒಳ್ಳೊಳ್ಳೆ ಒಂದು ವೀಡಿಯೋಸ್ನ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅನ್ನುವಂತಹ ಮೋಟಿವೇಶನ್ ಸಿಗೋದಿಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಒಂದು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಪ್ಲೀಸ್. ಇಲ್ಲಿ ನೋಡಿ, ಇಲ್ಲಿ ಒಂದು Turkish ice cream ice cream ಮಾರಾಟ ಅಂತ ಮಾರಾಟ ಮಾಡುವಂತಹ ಐಸ್ ಕ್ರೀಮ್ ವಾಲ. ಇಲ್ಲಿ ಏನು ವಿಶೇಷ ಕಾಣಿಸಿದ್ದು ಅಂದರೆ, ಹಾಗೆ ಒಂದು ಒಂದು ಐಸ್ ಕ್ರೀಮ್ನ ಅವ್ರು ಆರ್ಡ್ರ್ ಮಾಡಿದ್ರೆ ಬರೀ ಅವರು ಐಸ್ ಕ್ರೀಮ್ ಹಾಕಿ ಕೊಟ್ಬಿಡೋದಿಲ್ಲ. ಈ ರೀತಿಯಲ್ಲಿ ಏನೇನೋ ಟ್ರಿಕ್ಸ್ ಮಾಡೋದು, ಮತ್ತು ಮಕ್ಳಿಗೆ ಐಸ್ ಕ್ರೀಮ್ ಕೈ ಕೊಡೋ ಕೊಡೋ ಹಾಗೆ ಮಾಡೋದು, ಕೊಡದೇ ಇರೋ ಅಂಥದ್ದು, ಈ ರೀತಿ ಏನೇನೋ ಟ್ರಿಕ್ಸ್ ಮಾಡ್ತಾರೆ ಮಕ್ಕಳು. ಮತ್ತು ಅಲ್ಲಿ ನೋಡ್ತಿರೋರೆಲ್ಲ ಕಕ್ಕಾಬಿಕ್ಕಿಯಾಗಿ ನೋಡ್ತಿರ್ಬೇಕು, ಆ ರೀತಿಯಲ್ಲಿ ಇವರು ಟ್ರಿಕ್ಸ್ಗಳಿರ್ತದೆ. ಕೆಲವು ಮಕ್ಕಳಂತೂ ಅಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಆದ್ರೂ ಒಂಥರ ವಿಶೇಷವಾಗಿ ಖುಷಿಯನ್ನು ಕೊಡುತ್ತೆ. ಅವರು ಅದೆಲ್ಲ ಮಾಡೋದಕ್ಕೆ ಎಷ್ಟು ಅವರು ಟ್ರೈನಿಂಗನ್ನು ಮಾಡ್ಕೊಂಡಿರ್ತಾರೋ ತುಂಬ ಚೆನ್ನಾದ ರೀತಿಯಲ್ಲಿ ಅವ್ರು ಪ್ರೆಸೆಂಟ್ ಮಾಡ್ತಾರೆ. ನೋಡಿ, ಕೊಡೋಕೆ ಹೋಗ್ತಿದ್ದಾರೆ, ಆದರೂ ಕೊಡೋದಿಲ್ಲ. ಹೀಗೆ ಅನೇಕ ರೀತಿಯಲ್ಲಿ ಇನ್ನೂ ಕೆಲವು ಮಕ್ಳಿಗಂತೂ ಇನ್ನೂ ಹೆಚ್ಚು ಸಮಯ ಟ್ರಿಕ್ಸ್ ಮಾಡ್ತೀರಿ. ಇವ್ರ ತಂದೆ ಬೇಗ ಅದನ್ನು ಇಸ್ಕೊಂಬಿಟ್ರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಈ ರೀತಿ ಇಲ್ಲಿ ನೋಡಿ, ನೀವು ಹಿಂದಿನ ವ್ಲಾಗ್ಗಳೆಲ್ಲ ನೋಡಿರ್ಬೋದಲ್ವ, ಅಲ್ಲಿ ಪ್ರೊಸೆಷನ್ ಬರ್ತಾಯಿತ್ತು ಅಂತ ಹೇಳಿ ಕಾರ್ಟೂನ್ ಪಾತ್ರಗಳೆಲ್ಲ ಪ್ರೊಸೆಷನ್ ಬರ್ತಿದ್ವು. ಇಡೀ ದಿನ ಆ ಒಂದು ವಂಡರ್ಲಾ ಸುತ್ತನೂ ಅವರು ಸುತ್ತಾನೆ ಇರ್ತಿದ್ರು. ನೋಡಿ, ಕೊನೆ ಹಂತ ಸಂಜೆ ಆಗ್ತಾ ಇದೆಯಲ್ವ, ಈ ಕೊನೆ ಹಂತದಲ್ಲಿ ಮತ್ತೆ ಪ್ರೊಸೆಷನ್ ಬರ್ತಾ ಇದೆ. ಎಲ್ಲ ಏನು ಒಬ್ಬ ಶಾರ್ಟ್ ಮ್ಯಾನು ಮತ್ತು ಕಾರ್ಟೂನ್ ಕ್ಯಾರೆಕ್ಟರ್ಸು, ಬ್ಯಾಂಡ್ ಸೆಟ್ ಎಲ್ಲನೂ ಕೂಡ ಮತ್ತೆ ಅಲ್ಲಿ ಪ್ರೊಸೆಷನ್ ಬರ್ತಿದೆ. ಎಲ್ಲರೂ ಕೂಡ ಇನ್ನು ಸಂಜೆ ಆಗ್ತಾ ಆಗ್ತಾ ವೆಟ್ ರೈಡು ಮತ್ತು ಏನು ಡ್ರೈ ಗೇಮ್ಸು ಎಲ್ಲನೂ ಆಡಿ ಎಲ್ಲರೂ ಸುಸ್ತಾಗಿ ನೋಡಿ ಸೆಂಟ್ರಲ್ ಬಂದು ಏನು ಏನಾದ್ರು ಸ್ನ್ಯಾಕ್ಸ್ ತಿನ್ನೋವಂಥದ್ದು ಮತ್ತು ಹೊರಡೋದಕ್ಕೆ ರೆಡಿ ಆಗೋದು ಎಲ್ಲನೂ ಕೂಡ ನಡೀತಿರುತ್ತೆ. ನೋಡಿ ನನಗೆ ಹಾಯ್ ಮಾಡ್ತಾಯಿದ್ದಾರೆ ಇವರು ಈ ರೀತಿಯಲ್ಲಿ. ಮತ್ತು ಎಲ್ಲರೂ ಅವ ಯಾರಿಗಿಷ್ಟ ಇರುತ್ತೋ ಅವ್ರವ್ರ ಜೊತೆ ಡಾನ್ಸ್ ಕೂಡ ಮಾಡ್ತಾಯಿದ್ರು ಆ ಬ್ಯಾಂಡ್ ಸೆಟ್ ಸೌಂಡ್ಗೆ. ಈ ರೀತಿಯಲ್ಲಿ ನಡೀತಾ ಇತ್ತು. ಮತ್ತು ಮಕ್ಕಳೆಲ್ಲ ಹೋಗಿ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಜೊತೆಗೆ ಫೋಟೋನ ಕ್ಲಿಕ್ಸ್ಕೊಳ್ತಾಯಿದ್ರು. ಒಟ್ಟು ಒಟ್ಟಾರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿ ಹೋದಾಗ. ಪ್ರತಿಯೊಂದು ಕ್ಷಣವೂ ನಾವು ಹೇಗೆ ಕಳೆದ್ವಿ, ಹೇಗೆ ಹೋಯಿತು ಅನ್ನೋದೇ ನಮಗೆ ಗೊತ್ತಾಗೋದೇ ಇಲ್ಲ. ಆ ರೀತಿಯಲ್ಲಿ ಅಲ್ಲಿ ಸಮಯ ಸಮಯವನ್ನು ಒಳ್ಳೆ ಗುಡ್ ಟೈಮ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಕಳಿಬೋದು. ಈಗ ನೋಡಿ ಅಲ್ಲಿ ಮೇಲಿಂದ ವ್ಯೂ ನಿಮಗೆ ಕಾಣಿಸ್ತಿದೆಯಲ್ವ, ಅಲ್ಲಿ ಒಂದು ಸ್ಕೈ ವೀಲ್, ದೊಡ್ಡ ಒಂದು ಜಾಯಿಂಟ್ ವೀಲ್ ಇದೆಯಲ್ಲ, ಅಲ್ಲಿಂದ ಇದು ನೀವು ನೋಡ್ತಾ ಇರೋಂಥದ್ದು. ಇಲ್ಲಿ ಏನಾಗಿದೆ ಅಂದರೆ ಅಲ್ಲಿ ಮೇಲ್ಗಡೆ ಒಂದು ಹೊಸ ಒಂದು ರೈಡನ್ನು ಹಾಕಿದ್ದಾರೆ. ಅದು ಬಗ್ಗು ಅದು ಅಲ್ಲಿ ನಿಂತ್ಕೊಂಡಾಗ ಅದು ನಮ್ಮನ್ನು ಬಗ್ಗಿಸ್ತಾ ಹೋಗುತ್ತೆ. ಸಿಕ್ಸ್ಟಿ ಡಿಗ್ರಿ, ಫಿಫ್ಟಿ ಡಿಗ್ರಿ ಈ ರೀತಿಯಲ್ಲಿ ಬಗ್ಗಿಸ್ತಾ ಹೋಗ್ತಾರೆ. ನಾನು ಅದೇನು ಧೈರ್ಯದಿಂದನೋ ಒಂದು ಇದನ್ನ ಆನ್ ಮಾಡಿಕೊಂಡು ಮೊಬೈಲನ್ನು ವೀಡಿಯೋ ಮಾಡ್ತಾ ಬಗ್ತಾ ಇದ್ದೆ. ಆ ರೀತಿ ಬಗ್ದಾಗ ನೀವು ನೋಡಿರುವಂತಹ ವ್ಯೂ ಅದು. ಅದು ಯಾವ ರೀತಿ ಬಗ್ದೆ ಅಂತ ಹೇಳಿ ನಾನು ನೆಕ್ಸ್ಟು ಇನ್ನು ಬರುತ್ತೆ ನಿಮ್ಗೆ ವೀಡಿಯೋ, ಅದ್ರಲ್ಲಿ ನೋಡಿ ತೋರಿಸ್ತೀನಿ. ನೋಡಿ, ಹದಿಮೂರು ಅಂತಸ್ತುಗಳ ಆ ಒಂದು ಸ್ಕೈ ವೀಲ್ ಇರೋದು ಹದಿಮೂರು ಅಂತಸ್ತುಗಳ ಮೇಲೆ. ಅಲ್ಲಿಂದ ನಾನು ಪೂರ್ತಿ ಸುತ್ತ ವಂಡರ್ಲಾ ಒಂದು ಪೂರ್ತಿ ಒಂದು ದೃಶ್ಯವನ್ನು ವಿಡಿಯೋ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪೂರ್ತಿ ವ್ಯೂವನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಮೇಲೆಲ್ಲ ಕೂಡ ಸೋಲಾರ್ ಪ್ಲ್ಯಾನೆಟ್ಸ್ ಹಾಕಿ ಹಾಕಿದ್ದಾರೆ. ಯಾಕಪ್ಪ ಅಂದರೆ ಅಲ್ಲೆಲ್ಲ ವಿದ್ಯುತ್ ಅಷ್ಟೊಂದು ಬೇಕಲ್ವಾ, ಆ ವಿದ್ಯುತ್ ಸರಬರಾಜಿಗೆ ಅದು ತುಂಬ ಸಹಾಯ ಮಾಡುತ್ತೆ. ಇಲ್ಲಿ ಸುತ್ತನೂ ಕೂಡ ಗ್ಲಾಸ್ನ ಟಫನ್ ಗ್ಲಾಸ್ ಹಾಕಿದ್ದಾರೆ. ಅಲ್ಲಿಂದ ಯಾರೂ ಅದನ್ನು ಒಡ್ಕೊಂಡು ಕೆಳಗೆ ಬೀಳೋದಕ್ಕೆ ಅವಕಾಶ ಇಲ್ಲ. ಆ ರೀತಿ ಒಟ್ಟಿನಲ್ಲಿ ಅಲ್ಲಿ ಹೋದವ್ರಿಗೆ ಸುರಕ್ಷತಾ ಕ್ರಮವನ್ನು ತುಂಬ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ನೋಡಿ, ಅಲ್ಲಿ ವಂಡರ್ಲಾ ಈ ಥರ ಇದೆ, ಬಟ್ ಸುತ್ತ ಎಲ್ಲನೂ ಜಾಗ ತುಂಬ ಡ್ರೈ ಲ್ಯಾಂಡ್ ಅಂತ ಅನ್ನಿಸ್ತಾ ಇದೆ, ಏನೂ ಬೆಳೆದಿಲ್ಲ, ಆ ರೀತಿನಲ್ಲಿ ಕಾಣಿಸ್ತಾ ಇದೆ. ಹೇಗೆ ನಾನು ಸುತ್ತನೂ ಒಂದು ಸುತ್ತು ಸುತ್ಕೊಂಡು ಬಂದೆ, ಏನೇನು ಕಾಣುತ್ತೆ ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ರಸ್ತೆ ಮತ್ತು ಜಮೀನು, ಹೆಚ್ಚಿನ ವ್ಯವಸಾಯ ಏನು ಸುತ್ತಮುತ್ತ ಕಾಣಿಸ್ತಾ ಇಲ್ಲ. ವಂಡರ್ಲಾದ ಒಂದು ಏನು ಅವರೆಲ್ಲ ಪ್ಲ್ಯಾಂಟ್ ಮಾಡಿದ್ದಾರೆ ಆ ಒಂದು ಬಿಲ್ಡಿಂಗ್ಸು, ಅದೇ ನಮಗೆ ಹೆಚ್ಚು ಅಲ್ಲಿ ಕಾಣುವಂಥದ್ದು. ಹೀಗೆ ನಾನು ಬಂದಾಗ ರೋಲರ್ ಕೋಸ್ಟರು ಅದು ಕಾಣಿಸ್ತು ನಮಗೆ. ರೋಲರ್ ಕೋಸ್ಟರ್ನ ಕೆಳಗಿಂದ ನೋಡಿದಾಗ ಸಂಪೂರ್ಣವಾಗಿ ನಮಗೆ ಅದರ ಒಂದು ಇದು ಸಿಕ್ಕೋದೇ ಇಲ್ಲ, ಎಲ್ಲೋ ಒಂದು ಭಾಗವನ್ನು ಮಾತ್ರ ನೋಡ್ತೀವಿ. ಆದರೆ ಈ ಒಂದು ಸ್ಕೈ ವೀಲ್ನ ಒಂದು ಮೇಲ್ಗಡೆ ಟಾಪಿಂದ ನಾವು ನೋಡಿದಾಗ ಸಂಪೂರ್ಣವಾಗಿ ಅದು ಹೇಗೆ ಸುತ್ತುತ್ತೆ ಅದೆಲ್ಲನೂ ಕೂಡ ನೀಟಾಗಿ ಕಂಡು ಬರ್ತಾಯಿತ್ತು. ನಾನು ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಒಂದು ಒಂದು ಸರಿ ಅದನ್ನು ಆನ್ ಮಾಡಿದ್ರು, ಅದನ್ನು ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಶಾರ್ಟ್ಸ್ನಲ್ಲಿದೆ, ಇಂಟ್ರೆಸ್ಟ್ ಇದ್ದರೆ ನೋಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ಇದು ಕ್ರಿಯೇಟ್ ಮಾಡಿರೋದು ಅಂತಂದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ವಂಡರ್ಲಾ ಇಂಡಿಯಾಸ್ ನಂಬರ್ ಒನ್ ಪ್ಲೇಸ್ನಲ್ಲಿರುವಂತಹ ಒಂದು ಏನು ಗೇಮ್ಗಳು ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೇಳ್ಬೋದು. India's number one amusement park Wonderla. ಇಲ್ಲಿ ಎಲ್ಲ ರೀತಿಯಿಂದನೂ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುವಂತಹ, ನಾವು ಕೊಟ್ಟ ಹಣಕ್ಕೆ ಪೈಸಾ ವಸೂಲು ಅಂತೀವಲ್ಲ, ಅಷ್ಟು ಎಂಟರ್ಟೈನ್ಮೆಂಟ್ ಪಡ್ಕೊಳ್ಳೋಕೆ ಅವಕಾಶ ಇದೆ. ನೋಡಿ, ವೇವ್ ಪೂಲ್ನಲ್ಲಿ ಇನ್ನೂ ಕೂಡ ಜನಗಳು ಆಟ ಆಡ್ತಾನೆ ಇದ್ದಾರೆ. ಆಗ ಸಮಯ ಬಂದು ಆಗಲೇ ಆರೂವರೆ ಆಗಿತ್ತು. ಆವಾಗಲೂ ಕೂಡ ವೇವ್ ಪೂಲ್ನಲ್ಲಿ ಜನ ಇರೋದನ್ನು ನೀವು ನೋಡ್ಬೋದು. ಈ ರೀತಿನಲ್ಲಿ ನಾನು ಹೇಳಿದ್ನಲ್ವ, ಇದರಲ್ಲಿ ನೋ ಮತ್ತೆ ಮೇಲಿಂದ ನಾನು ವೀಡಿಯೋ ಮಾಡಿದೆ ಅಂತ ಹೇಳಿ, ಪೂರ್ತಿ ನೋಡಿ ಸುತ್ತದ ಪೂರ್ತಿ ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಕಂಡು ಬರುತ್ತೆ. ಇದನ್ನು ರಿಕಾಯಿಲ್ ಅಂತಲೂ ಹೇಳ್ತಾರೆ. ನೋಡಿ ಯಾವ ರೀತಿಯಿಂದ ಅದು ಸುತ್ಕೊಂಬರ್ತಾ ಇದೆ ಅಂತ ಹೇಳಿ. ಇದು ಎಂಬತ್ತು ಕಿಲೋಮೀಟ್ರ್ ವೇಗದಲ್ಲಿ ಹೋಗುತ್ತಂತೆ ಈ ಒಂದು ಏನದು ಕೂತಿರುವಂತಹ ಒಂದು ಇದು ಅದೆಲ್ಲನೂ ಕೂಡ ಎಂಬತ್ತು ಕಿಲೋಮೀಟ್ರ್ ವೇ ಫಾಸ್ಟಲ್ಲಿ ಅಲ್ಲಿ ಸುತ್ತಿಸುತ್ತೆ. ನಾನಂತೂ ಇದಕ್ಕೆ ಹೋಗಿಲ್ಲ, ತಲೆ ಕೆಳಗಾಗೆಲ್ಲ ಸುತ್ತಿಸುತ್ತೆ ಅಂತ ಹೇಳಿ ನಮಗೆ ಈಗ ಅದೆಲ್ಲ ಮಾಡೋಷ್ಟು ಮಾಡೋದಕ್ಕಾಗಲ್ಲ ನನಗೆ. ಮಕ್ಕಳು ಕೂಡ ಹೋಗಲಿಲ್ಲ, ಅಯ್ಯೋ ಕುತ್ತಿಗೆ ನೋವೆಲ್ಲ ಬರುತ್ತೆ ನಾನು ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಇಬ್ಬರು ಮಕ್ಕಳು ಕೂಡ ಹೋಗೋಕ್ಕೆ ಒಪ್ ಒಪ್ಕೊಳ್ಳಿಲ್ಲ, ಹೋಗಲಿಲ್ಲ, ಬರೀ ನೋಡಿದ್ದಷ್ಟೇ ನಾವು. ಅಲ್ಲಿಂದ ಮತ್ತೆ ನಾವೀಗ ನೋಡಿ ಒಂದು ಸ್ಕೈ ವೀಲ್ ಅಂತ ಹೇಳಿದ್ನಲ್ಲ, ಆ ಒಂದು ಬಾಕ್ಸ್ನಲ್ಲಿ ಕೂತ್ಕೊಂಡಿದ್ದೀವಿ. ಇದು ಹದಿಮೂರು ಅಂತಸ್ತು ಮೇಲೆ ಹಾಕಿರುವಂತಹ ಒಂದು ಜಾಯಿಂಟ್ ವೀಲು. ಅಲ್ಲಿಂದ ನಾನು ಮತ್ತೆ ಕೆಳಗಡೆ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಹದಿಮೂರು ಅಂತಸ್ತು ಮೇಲೆ ಇದ್ರೂ ಸಹ ಅಲ್ಲಿ ಆ ಜಾಯಿಂಟ್ ವೀಲು ಹೆಚ್ಚು ವೇಗವಾಗಿ ಸುತ್ತೋದಿಲ್ಲ, ಸುಮ್ಮನೆ ನಮಗೊಂದು ವ್ಯೂ ಅನ್ನು ಕೊಡುತ್ತೆ. ನಿಧಾನಕ್ಕೆ ಮೂರು ಸುತ್ತು ಸುತ್ತಿಸಿ ಇಳಿಸ್ತಾರೆ. ತುಂಬ ಚೆನ್ನಾಗಿ ನಮಗೆ ಆಗಲೇ ನೋಡಿ ಕತ್ಲಾಗ್ತಾ ಇದೆಯಲ್ವ, ಆ ಒಂದು ಸಂಜೆಗೆ ವಂಡರ್ಲಾ ತೆರೆದುಕೊಳ್ತಾ ಇದೆ, ಎಲ್ಲ ಲೈಟಿಂಗ್ಸ್ ಎಲ್ಲ ಆನ್ ಆಗ್ತಾ ಇದೆ. ತುಂಬ ಚೆನ್ನಾದಂತಹ ಒಂದು ವ್ಯೂ ಅಲ್ಲಿ ನಮಗೆ ಕಾಣಸಿಗುತ್ತೆ. ಮೂರು ಸುತ್ತುಗಳನ್ನು ಇದೇ ರೀತಿಯಲ್ಲಿ ಸುತ್ತಿ ಸುತ್ತಿದ ಮೇಲೆ ನಮ್ಮನ್ನು ಕೆಳಗಡೆ ಇಳಿಸ್ತಾರೆ. ಚೆನ್ನಾಗಿರುತ್ತೆ ಆ ಒಂದು ಜಾಯಿಂಟ್ ವೀಲು. ನಾವು ಜಾಯಿಂಟ್ ವೀಲ್ ಅಂದರೆ ಇಲ್ಲೆಲ್ಲ ಆಡ್ದಂಗೆ ತುಂಬ ಫಾಸ್ಟಾಗಿ ಹೋಗುತ್ತೆ ಅಂತ ಅಂದ್ಕೊಳ್ತೀವಿ, ಆದರೆ ಅಷ್ಟು ಫಾಸ್ಟೇನಿರೋದಿಲ್ಲ. ಆದರೆ ನನಗೆ ಈ ಸರಿ ನಿರಾಸೆ ಆಗಿದ್ದು ಅಂತಂದರೆ ಕೆಲವೊಂದು ಇದನ್ನೆಲ್ಲನೂ ಏನೋ ಗೇಮ್ಗಳನ್ನ ರೈಡ್ಗಳನ್ನೆಲ್ಲ ತೆಗೆದು ಹಾಕಿದ್ದಾರೆ, ಕೆಲವೊಂದು ರೈಡ್ ಇರಲಿಲ್ಲ, ಅವೆಲ್ಲನೂ ಕೂಡ ಬೇಜಾರು ಅನ್ನಿಸ್ತು. ಏಕೆಂದರೆ ಅದು ಇರುತ್ತೆ ಅಂತ ಹೇಳಿ ಕೇಬಲ್ ಕಾರ್ ಇತ್ತು, ಅದು ಇಲ್ಲ, ಅದಿಲ್ಲ ಈ ಸರಿ. ಆಮೇಲೆ ಇದೇನು ಮ್ಯೂಸಿಕಲ್ ಫೌಂಟೇನ್ ಇತ್ತು, ಅದಿಲ್ಲ. ಆಮೇಲೆ ಲೇಸರ್ ಶೋ ಇತ್ತು, ಅದಿಲ್ಲ. ಇದೆಲ್ಲನೂ ಕೂಡ ಈ ಸರಿ ನಮಗೆ ಇಲ್ದಲೇ ಹೋಯಿತು. ಈ ರೀತಿನಲ್ಲಿ ನೋಡಿ ಈ ಥರ ಒಂದು ಟಾಪಲ್ಲಿ ಇದನ್ನು ಹಾಕಿದ್ದಾರೆ. ನಾನು ಆವಾಗಲೇ ಹೇಳಿದ್ನಲ್ವ, ಒಂಥರ ಸಿಕ್ಸ್ಟಿ ಡಿಗ್ರಿ ಫಿಫ್ಟಿ ಡಿಗ್ರಿನಲ್ಲಿ ಬಾಗಿಸ್ತಾ ಹೋಗ್ತಾರೆ ಅಂತ ಹೇಳಿ. ನಾನು ಫಸ್ಟ್ ಟೈಮು ಬರೀ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡೋದ್ರಲ್ಲಿ ಮಗ್ನಳಾಗಿದ್ದರಿಂದ ನಾನು ಅದನ್ನೇನು ಫೀಲ್ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಮತ್ತೊಂದು ಸರಿ ಹೋದೆ. ಅವಾಗೇನೋ ಅನಿಸಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಸರಿ ಹೋದಾಗ ಎಷ್ಟು ಭಯ ಆಗುತ್ತೆ ಅದು ಒಂದೊಂದು ಸರಿ ಬಗ್ಗಿಸ್ದಾಗ್ಲೂ ಅಂತಂದರೆ, ಅಕಸ್ಮಾತು ಏನಾರು ಅದು ಕಿತ್ಕೊಂಡು ಬಿದ್ದರೆ ನಾವು ಹದಿಮೂರು ಅಂತಸ್ತು ಮೇಲಿಂದ ಬಿದ್ದೋಗ್ತೀವಿ ಏನೋ ಅಂತ ಒಂದು ಭಯ ಬರುತ್ತೆ ನೋಡಿ. ಅದು ನಮ್ಮನ್ನು ತುಂಬ ಭಯಪಡಿಸ್ಬಿಡುತ್ತೆ. ಎಷ್ಟೊಂದು ಜನ ಅಂತೂ ಅದು ಕ ತುಂಬ ಸಿಂಪಲ್ ಇದ್ರೂ ಕೂಡ ವಾಪಸ್ ಬಂದ್ಬಿಟ್ರು, ಆಗೋದಿಲ್ಲ ಅಂತ ಹೇಳಿ. ನಾನು ಮತ್ತೆ ಇದು ಎರಡನೇ ಸರಿ ನಾನು ಮತ್ತೆ ಅದನ್ನು ನೋಡಿಬಿಟ್ಟು ಬರ್ತಾಯಿದ್ದೀನಿ. ಅಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನೀವು ಫಸ್ಟ್ ನೋಡಿದ್ರಲ್ಲ ಅದು. ನೋಡಿ, ಇದೇನೇ ಸ್ಕೈ ವೀಲು. ಈ ಥರದ್ದು ಕೆಲವೊಂದು ಬಾಕ್ಸ್ಗಳನ್ನ ನೀವು ವಾಟರ್ ಗೇಮ್ಸ್ ಹತ್ರ ಎಲ್ಲ ನೋಡಿರ್ಬೋದು. ಅದು ಮೊದಲಿದ್ದಂತಹದ್ದು, ಅದರಿಂದ ಕೆಳಗಡೆನೂ ಕೂಡ ನೋಡ್ಬೋದಿತ್ತು. ಆದರೆ ಇದು ಮತ್ತೆ ಚೇಂಜ್ ಮಾಡಿದ್ದಾರೆ. ನಾನು ಆ ಲಿಫ್ಟಲ್ಲಿ ನೀವು ನೋಡ್ಕೊಳ್ಳಿ, ಹದಿಮೂರು ಅಂತಸ್ತು ಅಂತ ಹೇಳಿದ್ನಲ್ವ, ಹದಿಮೂರು ಅಂತಸ್ತುಗಳು ಹೇಗೆ ಪಾಸ್ ಆಗ್ತಾ ಇದೆ ನೋಡಿ ಲಿಫ್ಟ್ನಲ್ಲಿ. ಲಿಫ್ಟ್ನಲ್ಲೇ ಹೋಗೋದು ಮತ್ತು ಲಿಫ್ಟಲ್ಲೇ ಬರೋದಿರುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಲಿಫ್ಟ್ ಹೇಗೆ ನಾವು ಹದಿಮೂರು ಅಂತಸ್ತು ಕೆಳಗಡೆ ಇಳಿತಾ ಇದ್ದೀವಿ, ಆ್ಯಕ್ಚುಲಿ ಇದು ಇಳಿತಾ ಇರೋಂಥದ್ದು. ಒಟ್ಟಾರೆ ಒಂದು ಲೈಫಲ್ಲಿ ಒಂದು ಸರಿನಾದ್ರೂ ನೋಡಬೇಕಾದಂತಹದ್ದು ವಂಡರ್ಲಾ ಅಂತ ಹೇಳ್ತೀನಿ. ಈಗ ಅಷ್ಟು ಪ್ರಾರಂಭ ಆಯಿತು ನೋಡಿ ನೈಟ್ ಮೋಡು. ನೈಟ್ ಆಗ್ತಿದ್ದಾಗ ವಂಡರ್ಲಾ ಹೇಗೆ ಕಾಣುತ್ತೆ ಅಂತಂದರೆ ವಂಡರ್ಲ್ಯಾಂಡ್ ಥರನೇ ಕಾಣುತ್ತೆ. ನೋಡಿ, ಬೆಳಗ್ಗೆ ಎಲ್ಲ ಸುಮ್ಮನೆ ಹೂವು ಬಳ್ಳಿ ಥರ ಕಾಣಿಸ್ತಿದ್ದೆಲ್ಲ ಈಗ ಬೆಳಕನ್ನು ತುಂಬಿಕೊಂಡು ಪಳಪಳ ಅಂತ ಹೊಳಿತಾ ಇದೆ. ತುಂಬ ಚೆನ್ನಾಗಿದೆ ಅಲ್ವಾ ಈ ಒಂದು ನೈಟ್ ವೈಬ್ಸು, ತುಂಬ ಸುಂದರವಾಗಿ ಕಾಣಿಸುತ್ತೆ. ಮತ್ತು ಎಲ್ಲ ಹೊರಡೋ ಹೊರಡೋಕ್ಕೆ ಯಾರಿಗೂ ಇಷ್ಟನೇ ಇರಲ್ಲ ಹೇಳಬೇಕು ಅಂತಂದರೆ, ಅಯ್ಯೋ ಇನ್ನೂ ಇರಬೇಕಿತ್ತು ಇನ್ನೂ ಇರಬೇಕು ಇತ್ತು ಅಂತ ಅನಿಸುತ್ತೆ. ಇದು ಈ ಒಂದು ವಂಡರ್ಲಾ ಸೀರೀಸ್ನ ಕೊನೆಯ ಒಂದು ಭಾಗ ಆಗಿರೋದ್ರಿಂದ ಕೆಲವೊಂದು ನಿಮಗೆ ಮಾಹಿತಿಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಡ್ರೆಸ್ ಏನಿರುತ್ತೆ ಅಂತ ಅಂತಂದರೆ ಅಲ್ಲಿ ಮುಖ್ಯವಾಗಿ ನೈಲಾನ್ ಅಥವಾ ಸಿಂಥೆಟಿಕ್ ಬಟ್ಟೆಗಳನ್ನು ಧರಿಸ್ಬೇಕು ಅಂತ ಹೇಳಿ ಅವರು ಸಲಹೆ ಕೊಡ್ತಾರೆ. ಮತ್ತು ಹೆಚ್ಚು ಸಿಕ್ಕಾಕೊಳ್ಳುವಂತಹ ಲೂಸ್ ಲೂಸ್ ಆಗಿರುವಂತಹ ಸ್ಯಾರಿ ಇರ್ಬೋದು, ಚೂಡಿದಾರ್ ದುಪ್ಪಟ್ಟ ಇರ್ಬೋದು, ಪಂಚೆ ಉಟ್ಕೊಳ್ಳೋದಿರ್ಬೋದು, ಈ ಥರದ್ನೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ. ಮತ್ತು ಆ ಥರ ಬಟ್ಟೆಗಳನ್ನ ಧರಿಸಿದಾಗ ಅವರು ಒಳಗಡೆಗೂ ಕೂಡ ಬಿಡೋದಿಲ್ಲ. ನೋಡಿ, ಇಲ್ಲಿ ನಾನು ಎರಡನೇ ಭಾಗದಲ್ಲಿ ತೋರಿಸಿದ್ದೆ ಅಂತ ದೊಡ್ಡ ಹಾಲು, ಅಲ್ಲಿ ಈ ಥರ ಒಂದು ಡಿ ಜೆ ಸಾಂಗ್ಸು, ಹಾಡು ಸೌಂಡ್ಸು, ಲೈಟ್ಸ್ ಎಲ್ಲ ಹಾಕಿರ್ತಾರೆ. ಅಲ್ಲಿ ಎಲ್ಲರೂ ಕುಣಿತಾ ಎಂಜಾಯ್ ಮಾಡೋಂಥದ್ದನ್ನ ನೋಡ್ಬೋದು. ನಮ್ಮ ನಾವು ಅಕಸ್ಮಾತ್ ಈಗ ವಂಡರ್ಲಾಗೆ ಹೋಗಿರ್ತೀವಿ, ತುಂಬ ಖುಷಿ ಆಯಿತು, ಆದರೆ ನನಗೆ ಈಗ ಒಂದಿನಕ್ಕೆ ವಂಡರ್ಲಾ ಬಿಟ್ಟು ಬರೋದಕ್ಕೆ ಇಷ್ಟ ಇಲ್ಲಪ್ಪ ಅಂತಂದರೆ ಅಲ್ಲಿ ವಂಡರ್ಲಾ ರೆಸಾರ್ಟ್ ಕೂಡ ಇದೆ. ನೀವು ಅಲ್ಲಿ ಸ್ಟೇ ಮಾಡ್ಬೋದು. ಸ್ಟೇ ಮಾಡಿ ನೆಕ್ಸ್ಟ್ ಡೇಗೂ ಕೂಡ ನಿಮ್ಮ ಒಂದು ಒಂದು ಖುಷಿಯನ್ನು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಮತ್ತೆ ವಂಡರ್ಲಾಗೆ ಭೇಟಿ ಕೊಡೋ ಕೊಟ್ಟು ಎಲ್ಲ ಒಂದು ಖುಷಿಯನ್ನು ಖುಷಿಯನ್ನು ದುಪ್ಪಟ್ಟು ಮಾಡ್ಕೊಳ್ಳೋಂತಹ ಅವಕಾಶ ಇದೆ. ಆದರೆ ದುಡ್ಡು ಜಾಸ್ತಿ ಇರಬೇಕು ಅಷ್ಟೇ.
ಮತ್ತು ಅಲ್ಲಿ ನೆನಪಿನ ಕಾಣಿಕೆಗಳನ್ನ ಕೊಂಡ್ಕೊಳ್ಳೋದಕ್ಕೆ ಅಂಗಡಿಗಳಿದ್ದಾವೆ. ಮತ್ತು ಕೆಲವು ರೈಡ್ಗಳ ಫೋಟೋಸ್ ಕೂಡ ತೊಗೋಬೋದು. ಈಗ ಗೋಸ್ಟ್ ಹೌಸ್ನಲ್ಲಿ ಬರ್ತೀವಲ್ಲ ರೈಡು, ಅದರಲ್ಲೂ ಅದ್ರ ಫೋಟೋಸ್ ಸಿಗುತ್ತೆ. ವಾಟರ್ ರೈಡ್ಸ್ದೆಲ್ಲನೂ ಕೂಡ ಫೋಟೋಸ್ ಸಿಗುತ್ತೆ. ವಂಡರ್ಲಾ ಸ್ಪ್ಲ್ಯಾಶ್ದು ಫೋಟೋಸ್ ಸಿಗುತ್ತೆ. ಅದೆಲ್ಲನೂ ಕೂಡ ನಮ್ಮ ನೆನಪಿಗೋಸ್ಕರ ತಂದಿಟ್ಕೊಳ್ಳೋಂತಹ ಅವಕಾಶ ಇರುತ್ತೆ. ಮತ್ತು ಅಲ್ಲಿ ಫುಡ್ಗೂ ಕೂಡ ಏನೂ ತೊಂದರೆ ಇಲ್ಲ. ಅನೇಕ ರೆಸ್ಟೋರೆಂಟ್ಗಳು ಅದ್ರ ಒಳಗಡೆನೇ ಇದೆ. ಸ್ಟಾರ್ಟಿಂಗಲ್ಲೇ ಹೊರಗಡೆ ಪಾರ್ಕ್ ವ್ಯೂ ರೆಸ್ಟೋರೆಂಟ್ ಇದೆ. ಒಳಗಡೆ ಬಂದರೆ Waves restaurant, Chillies restaurant, Greens pure vegetarian restaurant, Courtyard restaurant, ನಮ್ಮ ಪಿಜ್ಜಾ, ಫೈವ್ ಸ್ಟಾರ್ ಚಿಕನ್, ಹೀಗೆ ಹಲವಾರು ರೆಸ್ಟೋರೆಂಟ್ಗಳಿದೆ. ಅದಲ್ದಲೇ ಸ್ನ್ಯಾಕ್ಸು ಮತ್ತು ಬೀವರೀಸ್ ಇದಕ್ಕೆಲ್ಲನೂ ಕೂಡ ಸಾಕಷ್ಟು ಸ್ಟಾಲ್ಗಳನ್ನು ನಾವು ನೋಡಬಹುದಲ್ಲಿ. ನಮ್ಗೆ ಯಾವುದೇ ರೀತಿ ಕೊರತೆ ಅನಿಸಲ್ಲ. ತುಂಬ ಚೆನ್ನಾದ ಟೈಮನ್ನು ಅಲ್ಲಿ ನಾವು ಸ್ಪೆಂಡ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಷ್ಟು ಸಮಯ ಆದ್ರೂ ಏಳು ಗಂಟೆ ತನಕ ರೈಡ್ಗಳಿಗೆ ನಮ್ಗೆ ಅವಕಾಶ ಇದೆ. ಏಳು ಗಂಟೆ ತನಕನೂ ಹೋಗಿ ಕ್ಯೂನಲ್ಲಿ ನಿಂತವ್ರಿಗೂ ಅವ್ರು ಆಡಿಸ್ತಾರೆ. ಹಾಗಾಗಿ ಅಯ್ಯೋ ಇನ್ನೊಂದು ಇದೊಂದು ಆಡ್ಬಿಡೋಣ ಇನ್ನೊಂದು ಆಡ್ಬಿಡೋಣ ಅಂತ ಹೇಳಿ ಮತ್ತೆ ಮತ್ತೆ ಹೋಗಿ ಈಸಿಯಾಗಿರುವಂತಹ ರೈಡ್ಗಳಿಗೆ ಕೂರೋಂಥದ್ದು ಇದೆಲ್ಲನೂ ಕೂಡ ನಡೀತಾನೆ ಇರುತ್ತೆ. ನಾವೇ ಅಲ್ಲ, ಎಲ್ಲರೂ ಕೂಡ ಅದನ್ನು ಮಾಡ್ತಾರೆ. ನೋಡಿ, ಅಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗಲೇ ಒಂದು ಟ್ರೀ ಇದೆ, ಅದನ್ನು ಮನುಷ್ಯನ ಕೈ ಮೇಲೆ ಬೆಳೆಸಿರೋ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾನು ಹೇಳಿದ್ನಲ್ವ, ಮರಗಳಿಗೆಲ್ಲ ಮರದ ಹೆಸರಿನ ಬೋರ್ಡ್ಗಳನ್ನ ಹಾಕಿರ್ತಾರೆ ಅಂತ. ಈ ರೀತಿಯಲ್ಲಿ ಅಂದರೆ ಮರಗಳ ರಕ್ಷಣೆ ಮನುಷ್ಯರಾದ ನಮ್ಮ ಕೈಯಲ್ಲಿದೆ ಅಂತ ಹೇಳಿ ಅದು ಹೇಳುತ್ತೆ, ಸಿಂಬಾಲಿಕ್ ಆಗಿದೆ ಅದು. ತುಂಬ ಒಳ್ಳೆ ಸಂದೇಶ ಅಲ್ವಾ ಅದು. ಯಾಕೆಂದರೆ ಯಾವ ಪ್ರಾಣಿನೂ ಕೂಡ ನಮ್ಮ ಮನುಷ್ಯರ ಥರ ಮರವನ್ನು ಕಡಿಯೋದಿಲ್ಲ ಅಲ್ವಾ. ಹಾಗಾಗಿ ಅದನ್ನು ಮರವನ್ನು ತಮ್ಮ ಲಾಭಕ್ಕೋಸ್ಕರ ಕಡಿಯೋದು ಎಲ್ಲ ನಾವು ಮನುಷ್ಯರೇ, ಹಾಗೆ ಮಾಡಬಾರ್ದು, ಅವುಗಳ ರಕ್ಷಣೆ ಮಾಡಬೇಕು ಅಂತ ಹೇಳಿ ಅದು ಸಿಂಬಲೈಸ್ ಮಾಡ್ತಾ ಇದೆ. ಇದು ಜಾಯಿಂಟ್ ವೀಲ್ ನೋಡಿ, ಈ ರೀತಿಯಲ್ಲಿ ಬೇರೆ ಬೇರೆ ಥರ ಆಟಗಳು ಕೂಡ ಇದೆ. ಆದರೆ ನನಗಿದು ವೇಸ್ಟ್ ಅನ್ನಿಸ್ತು. ನೋಡಿ, ಬೆಳಗ್ಗೆ ಹಗಲಲ್ಲಿ ತೋರಿಸಿದ್ನಲ್ವ ನಾನು, ಬಿದ್ರಿನಿಂದ ಮಾಡಿದಿದ್ದು, ಅದು ನೈಟಲ್ಲಿ ಲೈಟೆಲ್ಲ ಹಾಕಿದಾಗ ಈ ರೀತಿಯಲ್ಲಿ ಕಾಣಿಸ್ತಿತ್ತು. ಇದು ಎಂಟ್ರಿ ಪಾಯಿಂಟಲ್ಲಿರುವಂತಹದ್ದು. ಇದು ಸಮ್ಮರ್ ಕಾಲ ಆಗಿರೋದ್ರಿಂದ ವಾಟರ್ ಮೆಲನ್ನ ಒಂದು ಪೀಸನ್ನು ಅಲ್ಲಿ ಇದು ಮಾಡಿದ್ದಾರೆ. ನಾವು ಕೂಡ ಅಲ್ಲಿ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ. ಮತ್ತು ಈಗ ಹೊರಗಡೆ ಬಂದ್ವಿ. ಇದೆಲ್ಲನೂ ಕೂಡ ಹೊರಗಡೆ ಬಂದಾಗ ಕಾಣಿಸ್ತದಂತಹ ಒಂದು ಇದು. ಅಲ್ಲಿ ಎಲ್ಲ ಕಡೆನೂ ಮತ್ತೆ ಆ ಫೋಟೋಸ್ ಎಲ್ಲ ತೊಗೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಬೆಳಗ್ಗೆ ಕಾಣಿಸಿದಂಥ ಟ್ರೀಗಳ ಒಂದು ಇದೆಲ್ಲ ಇವಾಗ ಲೈಟ್ ಹಾಕ್ಕೊಂಡು ಪಳಪಳ ಅಂತ ಹೊಳಿತಾ ಇದೆ. ನಾವು ಪ್ರತಿ ವರ್ಷವೂ ಹೋಗ್ತೀವಿ ಅಂತ ಹೇಳಿದೆ ಅಲ್ವಾ, ಈ ರೀತಿಯಲ್ಲಿ ಈ ವರ್ಷವೂ ಹೋಗಿದ್ವಿ. ಈ ವರ್ಷವೂ ಸಾಕಷ್ಟು ಎಂಜಾಯ್ ಮಾಡಿದ್ವಿ. ಅಲ್ಲಿ ಏನೋ ನೆಕ್ಸ್ಟು ಆಸ್ಟ್ರೋನಾಟ್ ಒಂದು ಅನುಭವವನ್ನು ಕೊಡೋದಕ್ಕೆ ಅಂತ ಹೇಳಿ ಹೊಸ ಒಂದು ರೈಡನ್ನು ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ಡಿಸ್ಪ್ಲೇ ಮಾಡಿದರು. ಬಹುಶಃ ಮುಂದಿನ ವರ್ಷದಲ್ಲಿ ಅದು ಸಿಗಬಹುದು ಅಂದ್ಕೊಳ್ತೀನಿ. ಆದಷ್ಟು ಮುಂದಿನ ವರ್ಷವೂ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ನೋಡಿ, ಕೊನೆಗೆ ಹೋಗ್ಬೇಕಾದ್ರೆ thank you, ಧನ್ಯವಾದಗಳು ಅಂತಿದೆ. ಹಾಗೆ ನಾವು ಹೊರಗಡೆ ಬಂದ್ಬಿಟ್ವಿ, ಅಲ್ಲಿ ಊಟ ಮಾಡಲಿಲ್ಲ. ಬರ್ತಾ ಆನ್ the way Udupi ಉಪಚಾರನ ಕೂಡ ಮಕ್ಕಳಿಗೆಲ್ಲ ಊಟವನ್ನು ಕೊಡಿಸಿ ನಾವು ಕೂಡ ಲೈಟಾಗಿ ಊಟವನ್ನು ಮಾಡ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಾಗಲೇ ಸಮಯ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಈ ರೀತಿ ಇತ್ತು ಉಡುಪಿ ಉಪಚಾರ ಹೋಟೆಲ್ಲು.
ಮಕ್ಕಳು ತುಂಬ ಹಶ್ಕೊಂಡಿದ್ರು, ಯಾಕೆಂದರೆ ಅಲ್ಲಿ ಆಟ ಆಡಿರ್ತಾರಲ್ವ, ತುಂಬ ಹಸಿವಾಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಒಳಗಡೆ ಎಲ್ಲ ಬೇಡ ಅಂತ ಹೇಳಿ ಇನ್ನೂ ಸಮಯ ಆಗೋಗ್ಬಿಡುತ್ತೆ, ಟೈಮ್ ಆಗೋಗುತ್ತೆ ಅಂತ ಹೇಳಿ ಉಡುಪಿ ಉಪಚಾರ ವೆಜ್ ಅಂತ ಹೇಳಿ ಹೋಟೆಲು ಚೆನ್ನಾಗಿತ್ತು, ಫುಡ್ಡೆಲ್ಲ ಚೆನ್ನಾಗಿತ್ತು. ಹಾಗೆ ಮತ್ತು ನೈಟು ಹೊರಡ್ತಾ ಇದ್ವಿ. ಇಷ್ಟು ನಾವು ವಂಡರ್ಲಾದಲ್ಲಿ ಕಳೆದಂತಹ ಸಮಯ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ ನಿಮ್ಮ ಜೊತೆ ಇದನ್ನು ಹಂಚ್ಕೊಳ್ಳೋದಕ್ಕೆ. ಹೀಗೆ ನೈಟ್ನಲ್ಲಿ ಹೋಗ್ತಾ ಇದ್ವಿ. ಈ ಒಂದು ವಂಡರ್ಲಾ ಸೀರೀಸು ನಿಮಗೆಲ್ಲರಿಗೂ ಖುಷಿ ಕೊಟ್ಟಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಮತ್ತು ಇನ್ನೂ ಅತ್ಯುತ್ತಮವಾದಂತಹ ಕಂಟೆಂಟನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ರಿಗೂ ಈ ನಿಮ್ಮ ಗೆಳತಿಯ ಈ ವಿಡಿಯೋಸ್ ಇಷ್ಟ ಆಗ್ತಾಯಿದೆ ಅಂತಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಒಂದು ಏನು ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thanks for watching friends, thank you very much. Please subscribe. ಹೋಗಿ ಬರಲಾ, ಬಾಯ್.